ರಾಜ್ಯದ ಹಲವೆಡೆಯನ್ನು ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಬ್ಬರ ಶುರುವಾಗಿರುವಂಥದ್ದು. ಆದರೆ yadgiri ಜಿಲ್ಲೆಯಲ್ಲಿ ಆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಶುರುವಾದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ನಿಂತಿಲ್ಲ. ಯಾಕಂತಂದ್ರೆ ಈಗ ಸದ್ಯ ನಾನಿರುವಂಥದ್ದು yadgiri ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ RO plant ಇರುವಂಥದ್ದು. ಆದರೆ RO ಪ್ಲಾಂಟ್ನಲ್ಲಿ ಬರುವಂಥ ನೀರು ಶುದ್ಧ ನೀರಲ್ಲ, ಬದಲಾಗಿ ಉಪ್ಪು ನೀರು ಈ ಒಂದು ಗ್ರಾಮಕ್ಕೆ ಬರ್ತವೆ. ಹೀಗಾಗಿ ಈ ಒಂದು ಗ್ರಾಮಸ್ಥರೇನು ಪಕ್ಕದ ಗ್ರಾಮಗಳಾಗಿರುವಂಥ ಚಟ್ನಹಳ್ಳಿ ಮತ್ತು ಬೇರೊಂದು ಮರ್ಕಲ್ ಇಂಥ ಒಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರುವಂಥ ದುಸ್ಥಿತಿ ಈ ಒಂದು ಗ್ರಾಮಕ್ಕೆ ಬಂದಿರುವಂಥದ್ದು. ಯಾಕಂತಂದ್ರೆ ಸುಮಾರು ಮಳೆಗಾಲದಲ್ಲೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಬರಲ್ಲ. ಯಾಕಂದ್ರೆ ಶುದ್ಧ ಕುಡಿಯುವ ನೀರು ಬರ್ತಿದ್ವು, ಆದರೆ ಕಳೆದ 4-5 ದಿನಗಳಿಂದ ಈ ಒಂದು ಗ್ರಾಮಕ್ಕೆ ನೀರು ಬರ್ತಿರುವಂಥ ನೀರನ್ನ ಕಟ್ಟಾಗಿರುವಂಥ ಈ ಒಂದು ಸರಬರಾಜಾಗುವಂಥ ನೀರನ್ನು ದುರಸ್ತಿ ಮಾಡುವಂಥ ಕೆಲಸಕ್ಕೆ ಇಲ್ಲಿರುವಂಥ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರೊಬ್ಬರು ಕೂಡ ಇತ್ತ ಕ್ಯಾರೆ ಅಂತ ಇಲ್ಲ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂದ್ರೆ ಬೈಕ್ಗಳ ಮೂಲಕ ಹೋಗಿ ಬೇರೊಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರ್ತಕ್ಕಂಥ ಸ್ಥಿತಿ ಈ ಒಂದು ಗ್ರಾಮಕ್ಕೆ ನಿರ್ಮಾಣವಾಗಿರುವಂತಂದ್ರೆ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ಒಂದು ಅಂದ್ರೆ ಪಕ್ಕದ ಅಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಗ್ರಾಮಗಳಿಗೆ ಹೋಗಿ ಈ ರೀತಿ ಆ ನೀರನ್ನು ತಂದು ತಮ್ಮ ದಾಹವನ್ನು ನೀಗಿಸಿಕೊಳ್ಳುವಂಥ ಕೆಲಸವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು.
ಕೊಡ ಈ ಕಡೆ ಇಡೆ.
ಅಂದ್ರೆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ಒಂದು ಗ್ರಾಮದಲ್ಲಿ ಏನು ಈ ರೀತಿಯಾಗಿರುವಂಥ ಅಂದ್ರೆ RO plant ಇದ್ರೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಈ RO ಪ್ಲಾಂಟ್ನಲ್ಲಿ ನೀರು ಸರಿಯಾಗಿ ಫಿಲ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ಈ ಒಂದು ಗ್ರಾಮಕ್ಕೆ ಏನು ಶುದ್ಧ ಕುಡಿಯುವ ನೀರನ್ನ ಕಲ್ಪಿಸಿ ಕೊಡ್ಬೇಕಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮಗ್ದುಮ್, republic Kannada, yadgiri. ರಾಜ್ಯದ ಹಲವೆಡೆ ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಬ್ಬರ ಶುರುವಾಗಿರುವಂಥದ್ದು. ಆದರೆ yadgiri ಜಿಲ್ಲೆಯಲ್ಲಿ ಆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಶುರುವಾದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ನಿಂತಿಲ್ಲ. ಯಾಕಂತಂದ್ರೆ ಈಗ ಸದ್ಯ ನಾನಿರುವಂಥದ್ದು yadgiri ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ RO plant ಇರುವಂಥದ್ದು. ಆದರೆ RO ಪ್ಲಾಂಟ್ನಲ್ಲಿ ಬರುವಂಥ ನೀರು ಶುದ್ಧ ನೀರಲ್ಲ, ಬದಲಾಗಿ ಉಪ್ಪು ನೀರು ಈ ಒಂದು ಗ್ರಾಮಕ್ಕೆ ಬರ್ತವೆ. ಹೀಗಾಗಿ ಈ ಒಂದು ಗ್ರಾಮಸ್ಥರೇನು ಪಕ್ಕದ ಗ್ರಾಮಗಳಾಗಿರುವಂಥ ಚಟ್ನಹಳ್ಳಿ ಮತ್ತು ಬೇರೊಂದು ಮರ್ಕಲ್ ಇಂಥ ಒಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರುವಂಥ ದುಸ್ಥಿತಿ ಈ ಒಂದು ಗ್ರಾಮಕ್ಕೆ ಬಂದಿರುವಂಥದ್ದು. ಯಾಕಂತಂದ್ರೆ ಸುಮಾರು ಮಳೆಗಾಲದಲ್ಲೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಬರಲ್ಲ. ಯಾಕಂದ್ರೆ ಶುದ್ಧ ಕುಡಿಯುವ ನೀರು ಬರ್ತಿದ್ವು, ಆದರೆ ಕಳೆದ 4-5 ದಿನಗಳಿಂದ ಈ ಒಂದು ಗ್ರಾಮಕ್ಕೆ ನೀರು ಬರ್ತಿರುವಂಥ ನೀರನ್ನ ಕಟ್ಟಾಗಿರುವಂಥ ಈ ಒಂದು ಸರಬರಾಜಾಗುವಂಥ ನೀರನ್ನು ದುರಸ್ತಿ ಮಾಡುವಂಥ ಕೆಲಸಕ್ಕೆ ಇಲ್ಲಿರುವಂಥ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರೊಬ್ಬರು ಕೂಡ ಇತ್ತ ಕ್ಯಾರೆ ಅಂತ ಇಲ್ಲ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂದ್ರೆ ಬೈಕ್ಗಳ ಮೂಲಕ ಹೋಗಿ ಬೇರೊಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರ್ತಕ್ಕಂಥ ಸ್ಥಿತಿ ಈ ಒಂದು ಗ್ರಾಮಕ್ಕೆ ನಿರ್ಮಾಣವಾಗಿರುವಂತಂದ್ರೆ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ಒಂದು ಅಂದ್ರೆ ಪಕ್ಕದ ಅಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಗ್ರಾಮಗಳಿಗೆ ಹೋಗಿ ಈ ರೀತಿ ಆ ನೀರನ್ನು ತಂದು ತಮ್ಮ ದಾಹವನ್ನು ನೀಗಿಸಿಕೊಳ್ಳುವಂಥ ಕೆಲಸವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು.
ಕೊಡ ಈ ಕಡೆ ಇಡೆ.
ಅಂದ್ರೆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ಒಂದು ಗ್ರಾಮದಲ್ಲಿ ಏನು ಈ ರೀತಿಯಾಗಿರುವಂಥ ಅಂದ್ರೆ RO plant ಇದ್ರೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಈ RO ಪ್ಲಾಂಟ್ನಲ್ಲಿ ನೀರು ಸರಿಯಾಗಿ ಫಿಲ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ಈ ಒಂದು ಗ್ರಾಮಕ್ಕೆ ಏನು ಶುದ್ಧ ಕುಡಿಯುವನ್ನ ಶುದ್ಧ ಕುಡಿಯುವ ನೀರನ್ನು ಕಲ್ಪಿಸಿ ಕೊಡಬೇಕಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮಗ್ದುಮ್, republic Kannada, yadgiri. ರಾಜ್ಯದ ಹಲವೆಡೆ ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಬ್ಬರ ಶುರುವಾಗಿರುವಂಥದ್ದು. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ಆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಶುರುವಾದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ನಿಂತಿಲ್ಲ. ಯಾಕಂತಂದ್ರೆ ಈಗ ಸದ್ಯ ನಾನಿರುವಂಥದ್ದು ಯಾದಗಿರಿ ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ RO plant ಇರುವಂಥದ್ದು. ಆದರೆ RO ಪ್ಲಾಂಟ್ನಲ್ಲಿ ಬರುವಂಥ ನೀರು ಶುದ್ಧ ನೀರಲ್ಲ, ಬದಲಾಗಿ ಉಪ್ಪು ನೀರು ಈ ಒಂದು ಗ್ರಾಮಕ್ಕೆ ಬರ್ತವೆ. ಹೀಗಾಗಿ ಈ ಒಂದು ಗ್ರಾಮಸ್ಥರೇನು ಆ ಪಕ್ಕದ ಗ್ರಾಮಗಳಾಗಿರುವಂಥ ಚಟ್ನಹಳ್ಳಿ ಮತ್ತು ಬೇರೊಂದು ಮರ್ಕಲ್ ಇಂಥ ಒಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರುವಂಥ ದುಸ್ಥಿತಿ ಈ ಒಂದು ಗ್ರಾಮಕ್ಕೆ ಬಂದಿರುವಂಥದ್ದು. ಯಾಕಂತಂದ್ರೆ ಸುಮಾರು ಮಳೆಗಾಲದಲ್ಲೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಬರಲ್ಲ. ಯಾಕಂದ್ರೆ ಶುದ್ಧ ಕುಡಿಯುವ ನೀರು ಬರ್ತಿದ್ವು ಆದರೆ ಕಳೆದ 4-5 ದಿನಗಳಿಂದ ಈ ಒಂದು ಗ್ರಾಮಕ್ಕೆ ನೀರು ಬರ್ತಿರುವಂಥ ನೀರನ್ನ ಕಟ್ಟಾಗಿರುವಂಥ ಈ ಒಂದು ಸರಬರಾಜಾಗುವಂಥ ನೀರನ್ನ ದುರಸ್ತಿ ಮಾಡುವಂಥ ಕೆಲಸಕ್ಕೆ ಇಲ್ಲಿರುವಂಥ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರೊಬ್ರು ಕೂಡ ಇತ್ತ ಕ್ಯಾರೆ ಅಂತ ಇಲ್ಲ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಒಂದು ಆ ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂದ್ರೆ ಬೈಕ್ಗಳ ಮೂಲಕ ಹೋಗಿ ಆ ಬೇರೊಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರ್ತಕ್ಕಂಥ ಸ್ಥಿತಿ ಈ ಒಂದು ಗ್ರಾಮಕ್ಕೆ ನಿರ್ಮಾಣವಾಗಿರುವಂತಂದ್ರೆ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ಒಂದು ಅಂದ್ರೆ ಪಕ್ಕದ ಅಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ಆ ದೂರದಲ್ಲಿರುವಂತಹ ಗ್ರಾಮಗಳಿಗೆ ಹೋಗಿ ಈ ರೀತಿ ಆ ನೀರನ್ನು ತಂದು ತಮ್ಮ ದಾಹವನ್ನು ನೀಗಿಸಿಕೊಳ್ಳುವಂಥ ಕೆಲಸವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು.
ಕೊಡ ಈ ಕಡೆ ಇಡೆ.
ಅಂದ್ರೆ ಆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ಒಂದು ಗ್ರಾಮದಲ್ಲಿ ಏನು ಈ ರೀತಿಯಾಗಿರುವಂಥ ಅಂದ್ರೆ RO plant ಇದ್ರೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಈ RO ಪ್ಲಾಂಟ್ನಲ್ಲಿ ನೀರು ಸರಿಯಾಗಿ ಫಿಲ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ಈ ಒಂದು ಗ್ರಾಮಕ್ಕೆ ಏನು ಶುದ್ಧ ಕುಡಿಯುವ ನೀರನ್ನ ಕಲ್ಪಿಸಿ ಕೊಡ್ಬೇಕಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮಗ್ದುಮ್, republic Kannada, yadgiri. ರಾಜ್ಯದ ಹಲವೆಡೆ ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಬ್ಬರ ಶುರುವಾಗಿರುವಂಥದ್ದು. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ಆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಶುರುವಾದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ನಿಂತಿಲ್ಲ. ಯಾಕಂತಂದ್ರೆ ಈಗ ಸದ್ಯ ನಾನಿರುವಂಥದ್ದು ಯಾದಗಿರಿ ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ RO plant ಇರುವಂಥದ್ದು. ಆದರೆ RO ಪ್ಲಾಂಟ್ನಲ್ಲಿ ಬರುವಂಥ ನೀರು ಶುದ್ಧ ನೀರಲ್ಲ, ಬದಲಾಗಿ ಉಪ್ಪು ನೀರು ಈ ಒಂದು ಗ್ರಾಮಕ್ಕೆ ಬರ್ತವೆ. ಹೀಗಾಗಿ ಈ ಒಂದು ಗ್ರಾಮಸ್ಥರೇನು ಆ ಪಕ್ಕದ ಗ್ರಾಮಗಳಾಗಿರುವಂಥ ಚಟ್ನಹಳ್ಳಿ ಮತ್ತು ಬೇರೊಂದು ಮರ್ಕಲ್ ಇಂಥ ಒಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರುವಂಥ ದುಸ್ಥಿತಿ ಈ ಒಂದು ಗ್ರಾಮಕ್ಕೆ ಬಂದಿರುವಂಥದ್ದು. ಯಾಕಂತಂದ್ರೆ ಸುಮಾರು ಮಳೆಗಾಲದಲ್ಲೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಬರಲ್ಲ. ಯಾಕಂದ್ರೆ ಶುದ್ಧ ಕುಡಿಯುವ ನೀರು ಬರ್ತಿದ್ವು ಆದರೆ ಕಳೆದ 4-5 ದಿನಗಳಿಂದ ಈ ಒಂದು ಗ್ರಾಮಕ್ಕೆ ನೀರು ಬರ್ತಿರುವಂಥ ನೀರನ್ನ ಕಟ್ಟಾಗಿರುವಂಥ ಈ ಒಂದು ಸರಬರಾಜಾಗುವಂಥ ನೀರನ್ನ ದುರಸ್ತಿ ಮಾಡುವಂಥ ಕೆಲಸಕ್ಕೆ ಇಲ್ಲಿರುವಂಥ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರೊಬ್ರು ಕೂಡ ಇತ್ತ ಕ್ಯಾರೆ ಅಂತ ಇಲ್ಲ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಒಂದು ಆ ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂದ್ರೆ ಬೈಕ್ಗಳ ಮೂಲಕ ಹೋಗಿ ಆ ಬೇರೊಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರ್ತಕ್ಕಂಥ ಸ್ಥಿತಿ ಈ ಒಂದು ಗ್ರಾಮಕ್ಕೆ ನಿರ್ಮಾಣವಾಗಿರುವಂತಂದ್ರೆ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ಒಂದು ಅಂದ್ರೆ ಪಕ್ಕದ ಅಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ಆ ದೂರದಲ್ಲಿರುವಂತಹ ಗ್ರಾಮಗಳಿಗೆ ಹೋಗಿ ಈ ರೀತಿ ಆ ನೀರನ್ನು ತಂದು ತಮ್ಮ ದಾಹವನ್ನು ನೀಗಿಸಿಕೊಳ್ಳುವಂಥ ಕೆಲಸವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು.
ಕೊಡ ಈ ಕಡೆ ಇಡೆ.
ಅಂದ್ರೆ ಆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ಒಂದು ಗ್ರಾಮದಲ್ಲಿ ಏನು ಈ ರೀತಿಯಾಗಿರುವಂಥ ಅಂದ್ರೆ RO plant ಇದ್ರೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಈ RO ಪ್ಲಾಂಟ್ನಲ್ಲಿ ನೀರು ಸರಿಯಾಗಿ ಫಿಲ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ಈ ಒಂದು ಗ್ರಾಮಕ್ಕೆ ಏನು ಶುದ್ಧ ಶುದ್ಧ ಕುಡಿಯುವ ನೀರನ್ನು ಕಲ್ಪಿಸಿ ಕೊಡಬೇಕಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮುಗ್ದುಂ, republic Kannada, yadgiri. ರಾಜ್ಯದ ಹಲವೆಡೆ ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಬ್ಬರ ಶುರುವಾಗಿರುವಂತದ್ದು. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ಆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಶುರುವಾದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ನಿಂತಿಲ್ಲ. ಯಾಕಂತಂದ್ರೆ ಈಗ ಸದ್ಯ ನಾನಿರುವಂಥದ್ದು ಯಾದಗಿರಿ ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ RO plant ಇರುವಂಥದ್ದು. ಆದರೆ RO ಪ್ಲಾಂಟ್ನಲ್ಲಿ ಬರುವಂಥ ನೀರು ಶುದ್ಧ ನೀರಲ್ಲ, ಬದಲಾಗಿ ಉಪ್ಪು ನೀರು ಈ ಒಂದು ಗ್ರಾಮಕ್ಕೆ ಬರ್ತವೆ. ಹೀಗಾಗಿ ಈ ಒಂದು ಗ್ರಾಮಸ್ಥರೇನು ಪಕ್ಕದ ಗ್ರಾಮಗಳಾಗಿರುವಂಥ ಚಟ್ನಹಳ್ಳಿ ಮತ್ತು ಬೇರೊಂದು ಮರ್ಕಲ್ ಇಂಥ ಒಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರುವಂಥ ದುಸ್ಥಿತಿ ಈ ಒಂದು ಗ್ರಾಮಕ್ಕೆ ಬಂದಿರುವಂಥದ್ದು. ಯಾಕಂತಂದ್ರೆ ಸುಮಾರು ಮಳೆಗಾಲದಲ್ಲೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಬರಲ್ಲ. ಯಾಕಂದ್ರೆ ಶುದ್ಧ ಕುಡಿಯುವ ನೀರು ಬರ್ತಿದ್ವು, ಆದರೆ ಕಳೆದ 4-5 ದಿನಗಳಿಂದ ಈ ಒಂದು ಗ್ರಾಮಕ್ಕೆ ನೀರು ಬರ್ತಿರುವಂಥ ನೀರನ್ನ ಕಟ್ಟಾಗಿರುವಂಥ ಈ ಒಂದು ಸರಬರಾಜಾಗುವಂಥ ನೀರನ್ನ ದುರಸ್ತಿ ಮಾಡುವಂಥ ಕೆಲಸಕ್ಕೆ ಇಲ್ಲಿರುವಂಥ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರೊಬ್ಬರು ಕೂಡ ಇತ್ತ ಕ್ಯಾರೆ ಅಂತ ಇಲ್ಲ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂದ್ರೆ ಬೈಕ್ಗಳ ಮೂಲಕ ಹೋಗಿ ಬೇರೊಂದು ಗ್ರಾಮಗಳಿಗೆ ಹೋಗಿ ನೀರನ್ನು ತರ್ತಕ್ಕಂಥ ಸ್ಥಿತಿ ಈ ಒಂದು ಗ್ರಾಮಕ್ಕೆ ನಿರ್ಮಾಣವಾಗಿರುವಂತಂದ್ರೆ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಈ ಒಂದು ಅಂದ್ರೆ ಪಕ್ಕದ ಅಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಗ್ರಾಮಗಳಿಗೆ ಹೋಗಿ ಈ ರೀತಿ ಆ ನೀರನ್ನು ತಂದು ತಮ್ಮ ದಾಹವನ್ನು ನೀಗಿಸಿಕೊಳ್ಳುವಂಥ ಕೆಲಸವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು.
ಕೊಡ ಈ ಕಡೆ.
ಅಂದ್ರೆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ಒಂದು ಗ್ರಾಮದಲ್ಲಿ ಏನು ಈ ರೀತಿಯಾಗಿರುವಂಥ ಅಂದ್ರೆ RO plant ಇದ್ರೂ ಕೂಡ ಈ ಒಂದು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಈ RO ಪ್ಲಾಂಟ್ನಲ್ಲಿ ನೀರು ಸರಿಯಾಗಿ ಫಿಲ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ಈ ಒಂದು ಗ್ರಾಮಕ್ಕೆ ಏನು ಶುದ್ಧ ಕುಡಿಯುವ ನೀರನ್ನ ಕಲ್ಪಿಸಿ ಕೊಡ್ಬೇಕಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮುಗ್ದುಂ, republic Kannada, yadgiri.